ಮಗ, ಇವತ್ತು ಯಾವ ಮೆಡಿಸಿನಲ್ ಪ್ಲಾಂಟ್ ಮೇಲೆ ನಾವು ವಿಡಿಯೋ ಮಾಡ್ತಿರ್ಬೋದು ಹೇಳು?
ಶಿವನ್ ತೋರಿಸ್ತಿದ್ಯಾ ಅಂದ್ರೆ ಶಿವಂಗೆ ಸಂಬಂಧಪಟ್ಟಿದ್ದೇ ಇರುತ್ತೆ.
ಹೌದು, ಬಿಲ್ವ ಇಲ್ಲ ರುದ್ರಾಕ್ಷಿ.
ಬಿಲ್ವ ಅಂತೂ ಮಾಡಿದೀವಿ, ರುದ್ರಾಕ್ಷಿನ?
ಎಕ್ಸಾಕ್ಟ್ಲಿ, ಇವತ್ತು ರುದ್ರಾಕ್ಷಿ ಬಗ್ಗೆ ತಿಳ್ಕೊಳ್ಳೋಣ. ಮೊದಲು ಈ ಮರಕ್ಕೆ ರುದ್ರಾಕ್ಷಿ ಅಂತ ಯಾಕೆ ಹೆಸರು ಬಂತು ಅಂತ ಹೇಳ್ತೀನಿ. ರುದ್ರ ಅಂತ ಅಂದ್ರೆ ಶಿವ, ಅಕ್ಷಿ ಅಂತಂದ್ರೆ ಕಣ್ಣು. ರುದ್ರಾಕ್ಷಿ ಅಂದ್ರೆ ಶಿವನ ಕಣ್ಣಿಂದ ಉತ್ಪತ್ತಿ ಆಗಿರುವಂತಹ ಒಂದು ಮರ ಇದು. ಇದನ್ನ ಶಿವಪುರಾಣದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟ್ ಸ್ಟೋರಿನ ಮಗ ಹೇಳ್ತಾಳೆ. ಇದಕ್ಕೆ ಇನ್ನೂ ಕೆಲವು ಹೆಸರುಗಳಿವೆ. ಭೂತನಾಶಿನಿ ಅಂತ, ಹಂಗಂದ್ರೆ ಯಾವುದೇ ಕೆಟ್ಟ ಕಣ್ಣು ನಮ್ಮ ಮೇಲೆ ಬೀಳದೆ ಇರೋ ತರ ನೋಡ್ಕೊಳ್ಳುತ್ತೆ. ಇನ್ನು ಬೇರೆ ಬೇರೆ ಹೆಸರೇನಪ್ಪಾ ಅಂದ್ರೆ ನೀಲಕಂಠಾಕ್ಷ, ಹರ ಅಕ್ಷ, ಶಿವಪ್ರಿಯ ಅಂತ ಎಲ್ಲ ಇದನ್ನ ಕರೀತಾರೆ.
ಮಗ ಹೇಳಿರೋ ಪ್ರಕಾರ ಶಿವಪುರಾಣದಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ, ಶಿವ ಧ್ಯಾನಕ್ಕೆ ಕೂತಾಗ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಆಯುಷು ಆರೋಗ್ಯ ಕೊಡ್ಲಿ ಅಂತ ಧ್ಯಾನ ಮಾಡ್ತಾ ಇರ್ತಾನೆ. ಆಗ ಅವನು ಕಣ್ಬಿಟ್ಟಾಗ ಒಂದು ಹನಿ ಭೂಮಿ ಮೇಲೆ ಬೀಳತ್ತೆ. ಆಗ ಅದು ಸೀಡಾಗಿ ರುದ್ರಾಕ್ಷಿ ಮರ ಆಗಿ ಬೆಳೆಯುತ್ತೆ. ಇದು ಸ್ಟೋರಿ.
ಈ ರುದ್ರಾಕ್ಷಿ ವಿಡಿಯೋ ಮಾಡಕ್ಕಂತ ಬಂದಾಗ ಎಷ್ಟೊಂದು ರುದ್ರಾಕ್ಷಿ ಇತ್ತು. ನಾವು ಅದನ್ನ ಹಂಗೆ ಆರಿಸ್ತಾ ಹೋದ್ವಿ, ನೋಡೋಣ ಎಷ್ಟು ರುದ್ರಾಕ್ಷಿ ಸಿಗುತ್ತೆ ಅಂತ.
ತುಂಬಾ ಕಲೆಕ್ಟ್ ಮಾಡಿದ್ವಿ. ಹಾಗೆ ನನ್ ಮಗ ಹುಡ್ಕಿ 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 ನೋಡಿದ್ಲು ಎಲ್ಲೆಲ್ಲಿ ಸಿಗುತ್ತೆ ಅಂತ.
ಆಕ್ಚುಲಿ ಈ ಹಣ್ಣು ನಿಮಗೆ ಬೇರೆ ಕಲರ್ ಇರುತ್ತೆ. ಇದನ್ನ ಇವಾಗ ಕಿತ್ಬಿಟ್ಟು ತೊಳೆದು ತೋರಿಸ್ತೀವಿ. ಇದು ಇನ್ನು ತುಂಬಾ ಎತ್ತರ ಅಂದ್ರೆ ಎತ್ತರ ಬೆಳೆಯುತ್ತೆ ಮರ. ನಾನು ಕಷ್ಟಪಟ್ಟು ಕಿತ್ದೆ, ನನ್ ಮಗ ನಿನ್ ಕೈಲಿ ಆಗಲ್ಲ ಅಂತ ಹೇಳಿದ್ಲು, ಅದಕ್ಕೆ ಟ್ರೈ ಮಾಡ್ತಿದ್ದೆ.
<laughs> ಆದ್ರೂ ಹೆಂಗೋ ಮಾಡಿ ಸಾಹಸ ಮಾಡಿ ಕಿತ್ಬಿಟ್ಲು.
ಎಸ್, ಮನಸ್ಸಿದ್ದರೆ ಮಾರ್ಗ. ಸರಿ, ಇವಾಗ ಈ ಹಣ್ಣನ್ನ ಒಂದ್ಸರಿ ನೋಡ್ಕೊಂಡ್ ಬನ್ನಿ. ಇವಾಗ ನಿಮಗೆ ಕಾಣ್ತಿದ್ಯಲ್ಲ, ಇದು ಆಕ್ಚುಲಿ ಈ ಕಲರ್ ಅಲ್ಲ, ಇದು ಇರೋದು ಬ್ಲೂ ಕಲರ್. ನಿಮ್ಗೆ ಆಮೇಲೆ ಇದನ್ನ ತೊಳೆದ್ಬಿಟ್ಟು ತೋರಿಸ್ತೀವಿ.
ಮಗ, ಆದ್ರೂ ಗ್ರೀನ್ ಕಲರ್ ಕಾಣಿಸ್ತಿಲ್ವಾ? ಆದ್ರೂ ಓಪನ್ ಮಾಡು ಮಗ ಬೇಗ.
ಇವಾಗ ನೀವು ನಿಮ್ ಸೈಡೆಲ್ಲ ಬಿಕ್ಕೆ ಹಣ್ಣು ತಿಂತೀರಾ? ಗೊತ್ತಿಲ್ವಾ? ನಮ್ ಸೈಡ್ ಬಿಕ್ಕೆ ಹಣ್ಣು ಅಂತಾರೆ.
<laughs>
ಅದ್ರಷ್ಟು ಸುಲಭವಾಗಿ ಬಂತು. ನಿಮ್ ಸೈಡ್ ಏನಾದ್ರು ಬಿಕ್ಕೆ ಹಣ್ಣು ಯಾರಾದ್ರೂ ತಿಂತೀರಾ ಅಥವಾ ಅದಕ್ಕೆ ಬೇರೆ ಹೆಸರಿದ್ರೆ ನೀವು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ.
ಹಾ.
ಇದೇ ತರ ಈಸಿಯಾಗಿ ಬರುತ್ತೆ ಮಗ. ನಿಂಗ್ ನೋಡಿಲ್ವಾ, ಇಷ್ಟು ಉದ್ದ ಅಳಲೆಕಾಯಿ ತರ ಇರತ್ ನೋಡಕ್ಕೆ.
ಹ್ಮ್ ಹ್ಮ್.
ಹಿಂಗೆ ತೆಗ್ದು ಓಪನ್ ಮಾಡಿ ಒಳಗಡೆ ತಿನ್ಬೇಕು. ನಿಜ ಗೊತ್ತಿಲ್ಲ ನಿಂಗೆ?
ಹಾ, ಗೊತ್ತಿಲ್ಲ.
ನಮ್ ಸೈಡ್ ಬೆಳೆಯುತ್ತೆ ಅದನ್ನ. ಅದು 1 ರೂಪಾಯಿಗೆ 4 ಮಾರ್ತಾರೆ.
ಹೋ. <laughs>
ನೋಡು ಮಗ, ಇದಿನ್ನು ಕಂಪ್ಲೀಟ್ ಆಗಿ ಫಾರ್ಮ್ ಆಗಿಲ್ಲ, ಇಮ್ಮೆಚ್ಯೂರ್ ಸೀಡ್ ಇದು.
ಹ್ಮ್.
ಬಾ ಮಗ, ಇದನ್ನ ತೊಳಿಯೋಣ, ಎಲ್ಲ ಕಲೆಕ್ಟ್ ಮಾಡಿ.
ಹಾ, ಕಲೆಕ್ಟ್ ಮಾಡಿದ್ವಲ್ಲ.
ನೀನು ಒಂದ್ ಸ್ವಲ್ಪ ಆರ್ಸ್ಕೊ.
ಹ್ಮ್.
ಇದೆಲ್ಲ ಕ್ಲೀನಾಗಿ ತೊಳೆದು ಜನಕ್ಕೆ ತೋರ್ಸೋಣ. ಮಣ್ಣು ಹಾಕಿದ್ರೆ ಬರುತ್ತೆ ಅನ್ಕೊಂಡೆ, ಬಟ್ ಸ್ಟಿಲ್ ಅದು ಬರ್ಲಿಲ್ಲ.
ಬರ್ಲಿಲ್ಲ.
ಬೆಸ್ಟ್ ಅಂದ್ರೆ ನಾವು ತೊಳೆದು ಟ್ರೈ ಮಾಡೋಣ.
ಏನ್ ಮಗ, ಎಷ್ಟ್ ತೊಳೆದ್ರು ರುದ್ರಾಕ್ಷಿ ತರ ಕಾಣ್ತಾನೆ ಇಲ್ವಲ್ಲ.
ಇದಿನ್ನು ಇವಾಗ ನಾನ್ ಕಿತ್ತೆ ಅಲ್ಲ ಮಗ, ಅದು ಇದು ಇಮ್ಮೆಚ್ಯೂರ್ ಸೀಡು. ಅಲ್ಲಿ ಕೆಳಗಡೆ ಎಲ್ಲ ಬಿದ್ದಿತ್ತಲ್ಲ, ಅದನ್ನೆಲ್ಲ ತೊಳೆದು ನೋಡೋಣ ಬಾ.
ಹಾ. ಹ್ಮ್. ಈ ಕಡೆ.
ಈ ಕಡೆ ಕ್ಲೀನಾಗಿ ಕಾಣೋದು.
1,
2,
3,
4,
5,
6,
7,
8.
ಆಮೇಲೆ ಇದೆಲ್ಲ ಸಿಕ್ತಿಲ್ಲ.
ಹುಡುಕು ಸಿಗುತ್ತೆ.
ನೆಕ್ಸ್ಟ್ ಈ ಕಡೆ 9.
10.
ಇಷ್ಟು ಸಿಕ್ಕಿದೆ. ಬನ್ನಿ ಗಾಯ್ಸ್, ಕ್ಲೀನಾಗಿ ಇದನ್ನ ತೊಳೆದು. ಇವು ಆಲ್ರೆಡಿ ನೋಡು, ಹಳೆ ಹಣ್ಣುಗಳು ಎಷ್ಟು ಚೆನ್ನಾಗಿ ಆಲ್ರೆಡಿ ರುದ್ರಾಕ್ಷಿ ತರ ಕಾಣ್ತಿಲ್ವ ಮಗಲ್ಲಿ.
ಹಾ, ಇದು ಮಾತ್ರ ಈಗ
ಇದನ್ನ ನಾನು ಹೇಳಿದ್ನಲ್ಲ ಬ್ಲೂ ಕಲರ್ ಕಾಣುತ್ತೆ ಅಂತ, ಬಾ ತೊಳೆದ್ಬಿಟ್ಟು ತೋರ್ಸೋಣ.
ನೋಡೋಣ.
ತಂಗಾಳಿಯಲ್ಲಿ ರುದ್ರಾಕ್ಷಿ ಮರದ ಕೆಳಗಡೆ ಎಷ್ಟು ಸಖತ್ತಾಗಿತ್ತು ಅಂದ್ರೆ ಅಲ್ವಾ ಮಗ?
ತುಂಬಾ ಚೆನ್ನಾಗಿತ್ತು ಮಾತ್ರ.
ಎಷ್ಟು ತುಂಬಾ ಎತ್ತರ ಹೋಗುತ್ತಾನೆ ಮಗ ಇದು ಮರ,
ಹಾ, ನಾನು ಫುಲ್ ವಿಡಿಯೋ ಮಾಡೋಷ್ಟರಲ್ಲಿ ನೋಡಿ ಎಷ್ಟು.
ಬಹಳ ಎತ್ತರ ಹೋಗುತ್ತೆ ಮರ. ನಮ್ದು ಇಲ್ಲಿ ಮೆಡಿಸಿನಲ್ ಪ್ಲಾಂಟ್ ಪರ್ಪಸ್ಸಿಗೋಸ್ಕರ ಕೆಳಗಡೆ ಬಿಟ್ಟಿದ್ದಾರೆ ಮಕ್ಕಳಿಗೆ ಎಲೆ ಎಲ್ಲ ಸಿಗ್ಲಿ ಅಂತ, ಇಲ್ಲಾಂದ್ರೆ ಇನ್ನೂ ಎತ್ತರ ಹೋಗುತ್ತೆ ಇದು ಮರ. ನೋಡಿ ಇಲ್ಲಿನೂ
ಆಗ್ತಾ ಇದೆ ರುದ್ರಾಕ್ಷಿ
ಪುಟಾಣಿ ಪುಟಾಣಿ ಮರಿ ಇದಾವೆ.
ಫ್ರೂಟ್ಸ್
<laughs> ಇವು ಬೆಳೆದು ದೊಡ್ಡದಾದ್ಮೇಲೆ ರುದ್ರಾಕ್ಷಿಯಾಗಿ ಇದಕ್ಕೆ ಪೂಜನೀಯ ಸ್ಥಾನ ಸಿಗುತ್ತೆ. ನೋಡಿ ನಮ್ಮ ಗಾರ್ಡನ್ನು, ಇನ್ನು ಇದ್ರಲ್ಲಿ ಎಷ್ಟು ಮರ ಇದೆ ಅಷ್ಟೂ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದೀವಿ.
ಗಾರ್ಡನ್.
ನೋಡೋಣ,
ನೋಡೋಣ, ಇಲ್ಲಿ ಇರೋ ತನಕ ಫುಲ್ ಮಾಡಿ ಹಾಕ್ತೀವಿ, ಅದಾದ್ಮೇಲೆ ನೋಡೋಣ.
ಆಮೇಲೂ ನೋಡೋಣ, ದೇವ್ರಿಟ್ಟಂಗೆ.
ಅದೇ
ಸರಿ ಸರಿ, ಇದನ್ನ ಕ್ಲೀನಾಗಿ ತೊಳೆದು ಎಲ್ಲರಿಗೂ ತೋರಿಸ್ಬೇಕು. ಅದಕ್ಕೂ ಮುಂಚೆ ಇದ್ರದ್ದು ಎಲೆಗಳು ಒಂದ್ಸರಿ ನೋಡ್ಕೊಂಬಂದ್ಬಿಡಿ. ಇದು ಆ ಕಡೆ ಮಾವಿನ ಎಲೆನೂ ಅಲ್ಲ, ಈಗ ಯಾವ್ದೋ ಬೇರೆ ಎಲೆನೂ ಅಲ್ಲ,
ಅಲ್ಲ, ಹಂಗೆ ಕಾಣಿಸುತ್ತೆ, ಮಾವಿನ ಎಲೆ ತರಾನೇ ಕಾಣಿಸುತ್ತೆ ನೋಡಿದ ತಕ್ಷಣ, ಬಟ್ ಕನ್ಫ್ಯೂಸ್ ಆಗ್ಬೇಡಿ.
ಚಿಕ್ಕದಿದೆ, ಡಿಫ್ರೆನ್ಶಿಯೇಟ್ ಮಾಡ್ಬೋದು. ಬಟ್ ಈ ಥರದ ಮರ ನೋಡಿದ್ರೆ ನಿಮ್ಗೆ ಕಂಡಿಡೀರಿ ನೀವು ಪಟ್ಟ. ನಮ್ ಚಾನೆಲ್ ನೋಡೋರೆಲ್ಲರೂ ಯಾವ ಗಿಡ ನೋಡಿದ್ರೆ ಇದೇ ಗಿಡ ಅಂತ ಪಟ್ಟ ಕಂಡಿಡಿದ್ ಬಿಡ್ಬೇಕು.
ಹೆಂಗಿದ್ ಅದ್ ಬಿದ್ದಿರತ್ತಲ್ಲ ರುದ್ರಾಕ್ಷಿ, ಯಾವಾಗ ಕಂಡಿಡ್ಬೇಕು, ಕೆಳಗ್ ನೋಡಿ.
ಹಾ, ಆರಾಮ್ಸೆ ಆರಾಮ್ಸೆ ಗೊತ್ತಾಗತ್ತೆ. ಹೌದು, ಎಷ್ಟು ಬಿದ್ದಿತ್ತಲ್ವಾ. ಸರಿ ಬನ್ನಿ, ಇವಾಗ ನಿಮ್ಗೆ ನಾವ್ ಆಗ್ಲೇ ಹೇಳ್ದಂಗೆ ಬ್ಲೂ ಕಲರ್ನ ತೋರಿಸ್ತೀವಿ ಹಣ್ಣು.
ಅಯ್ಯೋ ಬಿದ್ದೋಯ್ತು ಕಣೆ.
ಎಲ್ಲ ತೊಳಿಬೇಕಾದ್ರೇನೆ ಅರ್ಧ ಕಳ್ದಾಕ್ಬಿಟ್ಲು ಇವಳನ್ನ,
ಏ, ಮಿಸ್ ಆಗೋಯ್ತು ಕೈಯಿಂದ.
ಜಾರಿ ಹೋಗ್ಬಿಡ್ತಾ. ಬನ್ನಿ, ನಿಮಗೆ ಹೇಳಿದ್ನಲ್ಲ ಕ್ಲೀನಾಗಿ ಮಣ್ಣೆಲ್ಲ ತೊಳೆದ್ರೆ ಜಸ್ಟ್ ನೇರಳೆ ಹಣ್ಣು ಥರ ಕಾಣತ್ತೆ. ಅಂದ್ರೆ ಹಣ್ಣು ಥರ ಕಾಣಲ್ಲ, ಬಟ್ ಕಲರ್ ಹೇಳ್ತಿರೋದು ಬ್ಲೂ ಕಲರ್.
ಕಲರ್ ಹಂಗಿದೆ.
ತಡ್ರಿ ತೋರಿಸ್ತೀನಿ ನೋಡಿ. ಡಿಫ್ರೆನ್ಶಿಯೇಟ್ ಮಾಡ್ಬೋದಾ ನೀವು? ಕಾಣ್ತಿದ್ಯಾ ನಿಮಗೆ ಬ್ಲೂ ಕಲರ್? ತಡಿ ಸ್ವಲ್ಪ ಫೋಕಸ್ ಮಾಡೋಣ ಈಗ. ಹಾ, ಈಗ ಕಾಣುತ್ತೆ ನೋಡ್ರಿ. ಕಂಪ್ಯಾರಿಟಿವ್ಲಿ ಇದು ಒಂಥರ ಪರ್ಪಲಿಶ್ ಬ್ಲೂ ಕಲರ್ ಇರೋದು.
ಇದು ಕಂಪ್ಲೀಟ್ ರುದ್ರಾಕ್ಷಿ ಆಗ್ಬೇಕು ಅಂದ್ರೆ ಅದಾಗದೇ ಸಿಪ್ಪೆ ಹೋಗ್ಬೇಕಾ?
ಇವಾಗ ಮೆಣಸಲ್ಲಿ ಹೆಂಗೆ ಹಣ್ಣು ಕ್ಲೀನಾಗಿ ಒಣಗಿದ್ಮೇಲೆ ಅದಾಗದೇ ಮೆಣಸಾಗುತ್ತೆ ನೋಡು.
ಹಾ ಹಾ ಹಾ.
ನಮ್ ಮೆಣಸ್ ವಿಡಿಯೋ ಯಾರು ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. <laughs> ಅದ್ರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ.
<chuckles>
ನನ್ನ ಮಗ ಕೂಡ ಹೇಳಿದಳು ಎಷ್ಟು ಟೈಪ್ಸ್ ಆಫ್ ಮೆಣಸು ಇದೆ ಎಲ್ಲದನ್ನು. ಓಕೆ, ಹಾ, ಇದು ಕೂಡ ಅದೇ ತರ ಎಲ್ಲ ಹಣ್ಣು ಆದ್ಮೇಲೆ ಕೆಳಗಡೆ ಬೀಳುತ್ತಾ, ಅದಾದ್ಮೇಲೆ ಅದ್ರ ಮೇಲ್ಗಡೆ ಹಣ್ಣು ಕೊಳ್ತೋಗಿ ಒಳಗಡೆ ಅವಾಗ ಕಂಪ್ಲೀಟ್ ರುದ್ರಾಕ್ಷಿ ಆಗಿ ಅದು ಫಾರ್ಮ್ ಆಗಿರುತ್ತೆ.
ಹ್ಮ್ ಹ್ಮ್.
ಇದು ನೋಡಿ, ಇವಾಗ ನಾನ್ ತೆಗ್ದಿದ್ದು ಹಣ್ಣು, ಹೌದಾ?
ಇದು ಹಾ.
ಅಷ್ಟಿನ್ನು ಫಾರ್ಮ್ ಆಗಿಲ್ಲ, ಕಲರು ಇಲ್ಲ ಅಷ್ಟೊಂದು. ಅಂದ್ರೆ ಅದ್ರದ್ದು ಹಿಂಗ್ ಮೇಲ್ಗಡೆ ರುದ್ರಾಕ್ಷಿ ಮುಖ ಇರುತ್ತಲ್ಲ, ಅದು ಕ್ಲೀನಾಗಿ ಕಾಣಲ್ಲ.
ಹಾ.
ಇವಾಗ ಇದ್ರಲ್ಲಿ ನಿನಗೆ ಮುಖ ಎಲ್ಲ ತೋರಿಸ್ತೀನಿ ತಡಿ ಆಮೇಲೆ.
ಅವತ್ ಕೆಳಗ್ ಬಿದ್ದಿತ್ತಲ್ಲ ದೊಡ್ಡದು.
ಹಾ, ಇಲ್ಲಿ ನೋಡಿ, ಇದು ಬ್ಲ್ಯಾಕ್ ಕಲರ್ ಇದು ಕಂಪ್ಲೀಟ್ ಆಗಿರೋದು.
ಆ.
ಇವಿನ್ನೂ ಸ್ವಲ್ಪ ಲೈಟ್ ಕಲರ್ ಇರೋವೆಲ್ಲ ಇನ್ನು ಅಷ್ಟು ಫಾರ್ಮ್ ಆಗಿಲ್ಲ.
ಆಗಿಲ್ಲ.
ಅದೇ
ಹ್ಮ್.
ಹಾ, ಆಸ್ಥೆಟಿಕ್ ಲುಕ್ಕಿಗೆ ಶಿವನ ಕರ್ಕೊಂಡ್ ಬಂದು.
ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ. ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ.
ಮಗ, ನೀವು ಚಿಕ್ಕವರಿದ್ದಾಗ ಅಡ್ಗೆ ಆಟ ಆಟ ಆಡ್ತಾ ಇದ್ರಾ?
ಹೌದು, ಆಟ ಆಡ್ತಿದ್ವಿ.
ನಾವಿವಾಗ ಶಿವನ್ನ ಪೂಜೆ ಮಾಡೋಣವಾ, ಆದ್ರೆ ಆಟ ಆಡೋಣವಾ?
ಈಗ ಚಿಕ್ಕ ಮಕ್ಳು ಎಲ್ಲ ಮಾಡ್ತಾರಲ್ಲ, ಆತರ ಇಟ್ಟು ಪೂಜೆ ಮಾಡಿ ಎಲ್ಲ ದೇವ್ರನ್ನ ಇದ್ ಮಾಡೋಣ.
ಹ್ಮ್, ಸರಿ.
ಓಕೆ, ಇವಾಗ ಫಸ್ಟ್ ಎಲೆ ತಂದು ನೀನ್ ಹೂವೆಲ್ಲ ಕಲೆಕ್ಟ್ ಮಾಡು, ನಾನು ಎಲೆ ಕಲೆಕ್ಟ್ ಮಾಡ್ತೀನಿ.
ಓಕೆ. ಹ್ಮ್.
ಲಿಂಗ ಮತ್ತೆ ರುದ್ರಾಕ್ಷಿ ಎಲ್ಲ ಇಟ್ಟು ಪೂಜೆ ಮಾಡೋಣ.
ಓಕೆ. ಮಗ, ಇಲ್ಲಿ ಬಾ, ಚೆನ್ನಾಗಿದೆ.
ಎಸ್, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಎಲ್ಲ ತೆಗ್ದ್ಬಿಟ್ಟು ಇಲ್ಲೇ ಮಾಡೋಣ.
ಹಾ. ಸರಿ.
ಎಲ್ಲ ಹೋದ್ ವಿಡಿಯೋದಲ್ಲೂ ತೋರಿಸಿದ್ವಲ್ಲ ಸಪ್ತಪರ್ಣಿ.
ಹ್ಮ್.
ಏಳೆಲೆನೇ ಇಲ್ಲ ಅಂತ ಕನ್ಫ್ಯೂಸ್ ಆಗ್ಬಿಟ್ರೆ ಇದು ಯಾವ್ದೋ ಬೇರೆ ಗ್ರೂಪ್ ಅನ್ಸುತ್ತೆ. ಇದನ್ನು ಶಿವಂಗಿಡೋಣ.
ಶಿವನ್ ಪೂಜೆ ಅಂದ್ಮೇಲೆ ಬಿಲ್ವೆ ಪತ್ರೆ ಮರೆಯಕ್ಕಾಗುತ್ತಾ?
ಮರೆಯಕ್ಕಾಗಲ್ಲ. ಏ ಮಗ,
ವಾ!
ಆಯ್ತು ಸರಿ ಬಾ.
ಮಗ, ಇದೆಲ್ಲ ನೋಡಿದ್ರೆ ನಂಗೆ ಏನ್ ನೆನಪಾಗ್ತಿದೆ?
ನನಗೆ ಈಶ್ವರನ ಹೂದೋಟ ನೆನಪಾಗ್ತಿದೆ. ನೀವೆಲ್ಲ ಕಾಂತಾರ 2 ಮೂವಿ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ನಂಗೆ ನಿಜ ಹಂಗೆ ಫೀಲ್ ಆಗ್ತಿದೆ ಮಗ. ನಮ್ ದೈವ ತರ ಅವ್ರು ಹಂಗೆ ಇಟ್ಟು ಪೂಜೆ ಮಾಡ್ತಾರಲ್ಲ ಸೈಡಿಗೆ, ಆ ಥರ ನೆನಪಾಗ್ತಿದೆ.
ಏ. ಕರೆಕ್ಟ್ ಕರೆಕ್ಟ್. ಹ್ಮ್.
ನೀವೆಲ್ಲರೂ ಕಾಂತಾರ ಮೂವಿ ನೋಡಿದ್ರಾ? ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಟಿಕೆಟ್ ದುಡ್ಡು ಯಾರು ನೀನ್ ಕೊಡ್ತೀಯಾ ಅಂತ ಕೇಳ್ಬೇಡಿ, ಟಿವಿಲಿ ಬರುತ್ತೆ, ಅವಾಗ ನೋಡಿ ಬೇಕಿದ್ರೆ. ನಿಜ ಸೂಪರ್ ಆಗಿದೆ, ನೀವು ನೋಡ್ಲೇಬೇಕು. ಅದ್ರಲ್ಲಿ ರಿಷಬ್ ಶೆಟ್ಟಿ ಶಿವ ಆಗ್ತಾನಲ್ಲ, ಮಸ್ತ್ ಸೀನ್ಸ್ ತಾನೆ ಮಂತ್ರ ಮಗ, ಅದು ಭಾಳ ಸಖತ್ತಾಗಿದೆ.
ಅದು ಸೀನ್ ಸಖತ್ತಾಗಿದೆ. ಹ್ಮ್.
ನಾವಿಬ್ರು ಚಿಕ್ಕ ಮಕ್ಳ ತರ ಎಲ್ಲ.
ನಮ್ ಶಿವನ್ ರೆಡಿ ಮಾಡ್ತಿದೀವಿ ನಾವು.
ಎಸ್, ಹೇಳು ಮಗ ಸಾಂಗ್ ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು ಅಂತ.
ಶಿವನೇ ಶಿವ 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 ಶಿವ.
ಆ ಅನಂತ ಶಿವ.
ಅದೇ ಅನಂತ ಶಿವ.
ನಿಜ ಸಾಂಗ್ ಕೇಳಿಸ್ಕೊಳಕ್ ಆಗ್ದಲೆ ಶಿವನೇ ಎದ್ದು ಹೋಗ್ತಾನೆ ನೋಡ ಅಷ್ಟೇ. ಬನ್ನಿ ಒಂದು ವಿತ್ ಆಸ್ಥೆಟಿಕ್ ಮ್ಯೂಸಿಕ್ ಜೊತೆ ನೋಡೋಣ. ಆಮೇಲೆ ಈ ಮರ ಯಾವುದು ಅಂದ್ರೆ ಇದು ಸಪ್ತಪರ್ಣಿ ಮರ ಅಂತ. ಈಗ ಆಟಿ ಅಮಾವಾಸ್ಯೆ ಎಲ್ಲ ಮಾಡ್ತಾರಲ್ಲ ಮಲ್ನಾಡ್ ಸೈಡು, ಇದೇ ಅದು.
ಹಾ, ಇದೇ ಮರನಾ? ಹ್ಮ್.
ನೋಡು ಮಗ, ಈ ಚಕ್ಕೆ ಎಲ್ಲ ಮೆಡಿಸಿನಲ್ ಪರ್ಪಸ್ಸಿಗೋಸ್ಕರ ಕಲೆಕ್ಟ್ ಮಾಡಿರೋದು ಇದು. ಯಾವುದೇ ತರದ ಹಾನಿ ಉಂಟು ಮಾಡಿಲ್ಲ ನಾವು. ಬನ್ನಿ, ನಮ್ಮ ಮಗ ನಮ್ಮ ದೇವ್ರಿಗೆ ರೆಡಿ ಮಾಡಿದಾಳೆ, ಒಂದ್ ಸಾಂಗ್ ಹಾಕೊಂಡು ನೋಡ್ಕೊಂಡ್ ಬರೋಣ.
ಓಂ ನಮಃ ಶಿವಾಯ. ಭೈರವ ರುದ್ರಾಯ ಮಹಾರುದ್ರಾಯ ಕಾಲ ರುದ್ರಾಯ ಕಲ್ಪಾಂತ ರುದ್ರಾಯ ವೀರ ರುದ್ರಾಯ ರುದ್ರ ರುದ್ರಾಯ ಘೋರ ರುದ್ರಾಯ ಅಘೋರ ರುದ್ರಾಯ ಮಾರ್ತಾಂಡ ರುದ್ರಾಯ ಅಂಡ ರುದ್ರಾಯ ಬ್ರಹ್ಮಾಂಡ ರುದ್ರಾಯ ಚಂಡ ರುದ್ರಾಯ ಪ್ರಚಂಡ ರುದ್ರಾಯ ದಂಡ ರುದ್ರಾಯ ಶೂರ ರುದ್ರಾಯ ವೀರ ರುದ್ರಾಯ ಭಾವ ರುದ್ರಾಯ ಭೀಮ ರುದ್ರಾಯ ಅಟಲ ರುದ್ರಾಯ ವಿಠಲ ರುದ್ರಾಯ ಸುಬಲ ರುದ್ರಾಯ ಮಹಾಬಲ ರುದ್ರಾಯ ರಸಲ ರುದ್ರಾಯ ತಲಾತಲ ರುದ್ರಾಯ ಪಾತಾಳ ರುದ್ರಾಯ ನಮೋ ನಮಃ.
ಬನ್ನಿ ಗಾಯ್ಸ್, ಪೂಜೆ ಎಲ್ಲ ಮುಗೀತು. ನಮ್ ಶಿವನ ರೂಮಿಗೆ ಕರ್ಕೊಂಡು ಹೋಗೋಣ. ಎಲ್ಲ ರುದ್ರಾಕ್ಷಿ ಎತ್ಕೊಂಡು ಪಟ ಪಟ ಹೋಗೋದಪ್ಪ ರೂಮಿಗೆ. ಏನ್ ಮಗ?
ಹ್ಮ್.
ಅಯ್ಯೋ ಶಿವ, ಬನ್ನಿ ಶಿವ ಅವರೇ, ಹೋಗೋಣ ರೂಮಿಗೆ, ಸಾಕು.
ಅಯ್ಯೋ ಶಿವ.
ನಿಮ್ನ ನಾವು ರೂಮಲ್ಲಿ ಪೂಜೆ ಮಾಡ್ತೀವಿ. ಎಲ್ಲ ರುದ್ರಾಕ್ಷಿ ನಿಜ ಚಿಕ್ಕವರಿದ್ದಾಗ ಹಿಂಗೆ ಆಟ ಆಡ್ತಿದ್ವಿ ತಾನೆ ಮಗ.
ಹ್ಮ್.
ನೀನು ಇವಾಗ ಈಗಿನ ಮಕ್ಳು ಎಲ್ಲಿ ಮಗ, ಏನೇನೋ ಪ್ಲಾಸ್ಟಿಕಲ್ಲಿ ರೆಡಿಮೇಡು ಮಾಡ್ತಿರ್ತಾನೆ ಮಕ್ಕಳು.
ಆ, ಇದ್ರಲ್ಲಿ.
ನಾನು ಈ ಬಾಟಲ್ ಕ್ಯಾಪಲ್ಲಿ ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಕೇಕ್ ಮಾಡ್ತಿದ್ದೆ. ಆಮೇಲೆ ಸಾಂಬಾರ್ ಅಂತ ಎಲ್ಲ ಎಲೆಗಳನ್ನ ಕಟ್ ಮಾಡಿ ನೀರು ಮಿಕ್ಸ್ ಮಾಡಿ ಸಾಂಬಾರ್ ಮಾಡ್ತಿದ್ದೆ. ಯಪ್ಪ ದೇವ್ರೆ. ನೋಡಿ, ಈಗ ಈ ರುದ್ರಾಕ್ಷಿ ಎಷ್ಟೊಂದು ಮುಖಗಳಿರತ್ತೆ. 1ರಿಂದ 22 ಮುಖದವರೆಗೂ ಇರುತ್ತೆ. ಒಂದೊಂದು ರುದ್ರಾಕ್ಷಿ ಮುಖಕ್ಕೂ ಒಂದೊಂದು ಯೂಸಸ್ ಇರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಗಾರ್ಡನಲ್ಲಿ ಬೆಳೆದು 5 ಮುಖದ ರುದ್ರಾಕ್ಷಿ. ಮಗ, ಇದ್ರಲ್ಲಿ ನಿಮ್ ಮುಖ ಎಣ್ಸಕ್ ಬರತ್ತಾ?
ಹ್ಮ್, ಇಲ್ಲ.
ಮುಖ ಅಂದ್ರೆ ಏನಿಲ್ಲ, ಇಲ್ಲಿ ನೋಡಿ, ಇಲ್ಲಿ ಗೆರೆ ಕಾಣ್ತಿದ್ಯಲ್ಲ, ಇದೇ ಒಂದ್ ಮುಖ.
ಹಾ.
ಈ ತರ 5 ಇದಿದ್ರೆ 5 ಮುಖ. ಇದ್ರಲ್ಲಿ 22 ಮುಖದವರೆಗೂ ಇರುತ್ತೆ. 22 ಮುಖ ತುಂಬಾ ರೇರು ಮಗ.
ಹಾ, ಸಿಗಲ್ವಾ?
ಸಿಗುತ್ತೆ, ಬಟ್ ಇಲ್ಲಿ ಸಿಗಲ್ಲ, ಅಲ್ಲಿ ಮೇಲ್ಗಡೆ ಹಿಮಾಲಯದಲ್ಲೆಲ್ಲ ಸಿಗುತ್ತೆ.
ಹೋಗೋಣ ಬಾ.
ಯಾಕೆ ಮಗ ಸುಮ್ನೆ ಕಾಣ್ತಿದ್ಯಾ ಮಗ? ಇದು ಎಷ್ಟು ಪ್ರಾಮಿನೆಂಟ್ ಆಗಿ ಕಾಣ್ತಿದೆ ನೋಡು.
ಹಾ. ಅದೇನಾ? 1, 2, 3, 4, 5.
ಎಸ್, ಕಾವಲ್ಲ ಮಗ.
ಹ್ಮ್.
ಇವಾಗ ಡೂಪ್ಲಿಕೇಟ್ ಪ್ಲಾಸ್ಟಿಕ್ ರುದ್ರಾಕ್ಷಿ ಎಲ್ಲ ಮಾಡ್ತಾರೆ ಮಗ.
ಅದ್ರಲ್ಲಿ ಎನರ್ಜಿ ಇರಲ್ಲಲ್ಲ.
ಪವರ್ ಇರಲ್ಲ. ಹೌದು, ಪವರ್ ಇರಲ್ಲ.
ಬಟ್ ಇದು ರಿಯಲ್ ಆಗಿ ಪವರ್.
ಹಾ, ಇದಕ್ಕೆ ಪವರ್ ಬರೋದು ಹೆಂಗಪ್ಪ ಅಂದ್ರೆ, ಈ ತರ ಕಂಪ್ಲೀಟ್ ಆಗಿ ಫಾರ್ಮ್ ಆಗಿರೋದನ್ನ ತುಪ್ಪದಲ್ಲಿ 24 ಅವರ್ಸ್ ನೆನೆ ಇಡ್ತಾರೆ.
ಹ್ಮ್.
ಅದಾದ್ಮೇಲೆ ತುಪ್ಪದಿಂದ ತೆಗ್ದು ಭಸ್ಮ ಎಲ್ಲ ಹಾಕಿ ಆಮೇಲೆ ಅದನ್ನ ಕ್ಲೀನಾಗಿ ಒರೆಸ್ಬಿಟ್ಟು ಅದನ್ನ ಯೂಸ್ ಮಾಡ್ತಾರೆ.
ಅವಾಗ ಫುಲ್ ಪವರ್ ಇರತ್ತೆ.
ಹಾಂ, ಅದಕ್ಕೊಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಮಗ.
ಸೊ ಅದು ಹಾಕೊಂಡ್ರೆ ಒಳ್ಳೆ ಪಾಸಿಟಿವ್ ಎನರ್ಜಿ ಇರುತ್ತೆ ನಮಗೆ, ಶಾಂತಿ ಇರುತ್ತೆ, ಎಲ್ಲದೂ ಇರುತ್ತೆ.
ಹಾಂ, ಆಮೇಲೆ ಎಸ್, ನೆಮ್ಮದಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೇಳಿರೋದು ಯಾವುದು ಸುಳ್ಳಲ್ಲ. ಆದರೆ ಅದನ್ನು ಎಲ್ಲರಿಗೂ ಪ್ರೂವ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು, ಮಾಡ್ತೀವಿ, ನೋಡೋಣ. ಸಂಜೆ ಆಯಿತು. ಅಸ್ಥಿ ಶೃಂಖಲ ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ
Bye bye, thank you for watching.